ಈಗ ಈ ಕೇಸ್ಗೆ ಏನಂತೀರಿ? ಈಗ ನೀವು ಅವರು ಗೃಹ ಗೃಹ ಸಚಿವರು ಹೇಳಿದ್ದು ಕೇಳಿಸ್ಕೊಂಡ್ರಿ.
ಈಗ ನಾನು ನೋಡಿ, ನನ್ನ ಓಪನಿಂಗ್ ರಿಮಾರ್ಕ್ ಮಾಡೋ ತನಕ ದಯವಿಟ್ಟು ಯಾರು ಮಧ್ಯ ಡಿಸ್ಟರ್ಬ್ ಮಾಡಬಾರ್ದು, ನನ್ನ ಕಳಕಳಿಯ ಪ್ರಾರ್ಥನೆ.
ಹಾಂ, ನೀವು ನೀವು ಮಾತಾಡಿ, ಯಾರು ಮಧ್ಯೆ ಮಾತಾಡಬೇಡಿ ಪ್ಲೀಸ್. ಹ್ಞೂ
ಈಗ ಮೊದಲಿಗೆ ನಮ್ಮ ಕಾಂಗ್ರೆಸ್ಸಿನ ಸ್ಪೋಕ್ಸ್ ಪರ್ಸನ್ ಹೇಳಿದರು, ತುಷ್ಟೀಕರಣದ ರಾಜಕೀಯವನ್ನು ಕಾಂಗ್ರೆಸ್ ಪಾರ್ಟಿ ಯಾವತ್ತೂ ಮಾಡಿಲ್ಲ ಅಂತ ಹೇಳಿ.
ಹ್ಞೂ
ಇದು ಜಗತ್ತಿನಲ್ಲಿ ಕೇಳಲ್ಪಟ್ಟ ಅತಿ ದೊಡ್ಡ ಸುಳ್ಳಿದು.
ಹ್ಞೂ
ಬ್ರಿಟಿಷರಿಂದ ಸ್ಥಾಪನೆ ಆದಂತಹ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ತನಕ ನಮ್ಮ ದೇಶದಲ್ಲಿ ನಡೆದಂಥ ಖಿಲಾಫತ್ ಮೂವ್ಮೆಂಟ್, ಖಿಲಾಫತ್ ಮೂವ್ಮೆಂಟ್ಗೂ ನಮ್ಮ ದೇಶಕ್ಕೂ ಸಂಬಂಧವೇ ಇಲ್ಲ. ಅಲ್ಲಿ ಟರ್ಕಿಯಲ್ಲಿ ಯಾರೋ ಒಬ್ಬ ಕ್ಯಾಲಿಪ ಯಾರು ಆಗಬೇಕು ಅಂತ ಹೇಳಿ ಅಲ್ಲಿ ಗಲಾಟೆ ಎದ್ದು ಅದರ ರೆಪರ್ಕಷನ್ಸ್ ಅಂತ ಹೇಳ್ತಾರೆ. ನೂರು ವರ್ಷದ ಹಿಂದೆ ಕೇರಳದಲ್ಲಿ ಮೋಪ್ಳ ನರ್ಮೇದ ಅಂತ ಕೇಳಿರ್ತೀರಿ. ಇಪ್ಪತ್ತೈದು ಸಾವಿರ ಹಿಂದೂಗಳನ್ನು ಮೂರು ದಿನದಲ್ಲಿ ಕೊಲ್ತಾರೆ ಮುಸಲ್ಮಾನರು. ಆಗ ಇದೇ ಕಾಂಗ್ರೆಸ್ ಪಕ್ಷ ಇದೇ ತುಷ್ಟೀಕರಣದ ನೀತಿಯನ್ನು ಅನುಸರಿಸಿಕೊಂಡು ಗಾಂಧಿ ಸಮೇತ, ಪಟೇಲರ ಸಮೇತ, ನೆಹರು ಸಮೇತ ಎಲ್ಲ ಬಾಯಿಗೆ ಬಟ್ಟೆ ಕಟ್ಕೊಂಡಿದ್ರು. ಹಿಂದೂಗಳ ಪರವಾಗಿ ಯಾರೂ ಮಾತನಾಡಲಿಲ್ಲ. ಸಂವಿಧಾನ ರಚನೆ ಆದಾಗ ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ, ಇಡೀ ಪ್ರಪಂಚದಲ್ಲಿ ಅವ್ರ ಥರ ಒಂದು ಕಾನೂನು ಮೇಧಾವಿ, ಒಂದು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಯಾರೂ ಇಲ್ಲ, ಇವತ್ತವರೆಗೂ ಹುಟ್ಟಿಲ್ಲ, ಮುಂದಕ್ಕೂ ಹುಟ್ಟೋದಿಲ್ಲ ಅಂಥ ವ್ಯಕ್ತಿ ಹೇಳಿದರು, ಈ ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಏನಿದೆ ಪೀಠಿಕೆ, ಅದರಲ್ಲಿ ಸೋಷಲಿಸ್ಟು ಮತ್ತು ಸೆಕ್ಯುಲರ್ ಪದಗಳನ್ನು ಹಾಕಬಾರದು. ಹಿಂದೂ ಅಂದರೆ ಸೆಕ್ಯುಲರ್, ಸೆಕ್ಯುಲರ್ ಅಂದರೆ ಹಿಂದೂ. ಆಮೇಲೆ ದೇಶ ವಿಭಜನೆ ಆದಾಗ there should be exchange of population on religious lines ಅಂತ ಹೇಳಿದರು. ಅಂದರೆ ಪಾಕಿಸ್ತಾನದಲ್ಲಿರುವ ಕಟ್ಟಕಡೆಯ ಹಿಂದೂ ನಮ್ಮ ದೇಶಕ್ಕೆ ಬಂದ್ಬಿಡಬೇಕು, ಇಲ್ಲಿರುವ ಕಟ್ಟಕಡೆಯ ಮುಸಲ್ಮಾನ ಪಾಕಿಸ್ತಾನಕ್ಕೆ ಹೋಗ್ಬಿಡಬೇಕು, ಎಕ್ಸ್ಚೇಂಜ್ ಆಫ್ ಪ್ರಾಪರ್ಟೀಸ್ ಆಗಬೇಕು ಅಂತ ಹೇಳಿದರು. ಆದರೆ ನಮ್ಮ ಕಾಂಗ್ರೆಸ್ಸಿನ ಮಹನೀಯರು ಅವತ್ತಿನ ದಿನ, ಇವತ್ತಿಗೆ ಯಾರು ನೂರಾರು ಸಾವಿರಾರು ಪ್ರಾಜೆಕ್ಟ್ಗಳು ಅವರ ಹೆಸರಲ್ಲಿದೆಯಲ್ಲ, ಅವರು ಅವತ್ತು ಏನು ಮಾಡಿದರು ಅಂದರೆ ಅಲ್ಲಿಂದ ಹಿಂದೂಗಳನ್ನು ಇಲ್ಲಿಗೆ ಕರೆಸ್ಕೊಂಡು ಅವ್ರನ್ನ ರೆಫ್ಯೂಜಿಗಳ ಥರ ಟ್ರೀಟ್ ಮಾಡಿದರು. ಇಲ್ಲಿರೋ ಮುಸಲ್ಮಾನರಿಗೆ ರಾಜ ಮಹಾರಾಜರ ಸ್ಥಾನವನ್ನು ಕೊಟ್ಟು ಇಲ್ಲಿ ಉಳಿಸ್ಕೊಂಡ್ರು. ಅವತ್ತಿನ ಗಾಂಧಿಯವರ ನಡೆ ಏನಿತ್ತು ಅಂದರೆ, ಏಯ್ ಅವ್ರು ಏನಾರ ಕಳಿಸಿದ್ರೆ ನಾನು ಧರಣಿ ಕೂತ್ಕೊಂಡ್ಬಿಡ್ತೀನಿ, ಅವ್ರಿಗೇನಾರ ತೊಂದರೆ ಆದರೆ ನಾನು ಧರಣಿ ಕೂತ್ಕೊಂಡ್ಬಿಡ್ತೀನಿ, ಮುಸಲ್ಮಾನರು ನಿಮ್ಮನ್ನು ಅಟ್ಯಾಕ್ ಮಾಡಿದ್ರೆ ಅವ್ರ ಹತ್ರ ಒದೆ ತಿನ್ನಂಥ ಧೈರ್ಯವನ್ನು ತೋರಿಸಿ.
ಈ ಈ ಈ ಈ ಹುಬ್ಬಳ್ಳಿ ಕೇಸ್ಗೆ ಏನಂತೀರಿ?
ಒಂದು ನಿಮಿಷ ಹೇಳ್ತೀನಿ, ಇವ್ರು ಹೇಳಿದ್ರಲ್ಲ ಕಾಂಗ್ರೆಸ್ ಪಕ್ಷ ತುಷ್ಟೀಕರಣದ ರಾಜಕಾರಣ ಮಾಡಿಲ್ಲ ಅಂತೇಳಿ, ಅದಕ್ಕೆ ಎಳೆ ಎಳೆಯಾಗಿ ಒಂದೊಂದಾಗಿ ಬಿಚ್ಚಿಡ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಈಗ ಸಿದ್ದರಾಮಯ್ಯನವರು ಬಹಳ ಪ್ರೀತಿಯಿಂದ ಸಿ ಎಂ ಇಬ್ರಾಹಿಂ ಜೊತೆ ರಾಜಸ್ಥಾನದಲ್ಲಿರುವ ಖ್ವಾಜಾ ಮೈನುದ್ದೀನ್ ಚಿಷ್ಟಿ ದರ್ಗಾಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಮುಸ್ಲಿಂ ಕ್ಯಾಪ್ ಹಾಕ್ಕೊಂಡು ಅರ್ಧ ಎಕರೆ ಅಗಲ ಇರುವಂಥ ತಟ್ಟೆಯಲ್ಲಿ ಕಲ್ಸಕ್ಕರೆ, ಪಿಸ್ತಾ, ಬಾದಾಮಿ ಎಲ್ಲವನ್ನ ಇಟ್ಕೊಂಡು ಅಲ್ಲಿ ಹೋಗಿ ಕೊಟ್ಟು ಅಲ್ಲಿ ಚಾದರನ್ನು ಹೊದಿಸಿ ಬರ್ತಾರೆ.
ಹ್ಞೂ ಹ್ಞೂ
ಅದೇ ನಮ್ಮ ಹಿಂದೂ ಕಾರ್ಯಕರ್ತ ಒಬ್ಬ ಅವರ ತಲೆಗೆ ಕೇಸರಿಯ ರುಮಾಲನ್ನು ಕಟ್ಟಕ್ಕೆ ಹೋದಾಗ ಹುಚ್ಚಿಡ್ದಂಗೆ ಆಡಿ ಕಿತ್ತು ಬಿಸಾಕಿ ಪಿಡಿಸ್ ಬಂದಂಗೆ ಆಡಿದ್ರು. ಯಾಕೆ?
ಹಿಂದೂ ಹಿಂದೂ ಅನ್ನೋ ಡೆಫಿನೇಷನ್ ಹೇಳಿ ಸರ್ ದಯಮಾಡಿ.
ಒಂದ್ ನಿಮಿಷ, ನಾನು ಅವಾಗಲೇ ಹೇಳಿದ್ದೀನಿ, ನಾನು ಅವಾಗಲೇ ಹೇಳಿದ್ದೀನಿ, ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿಲ್ಲ.
ಇಲ್ಲ ನನಗೆ ಗೊತ್ತಿಲ್ಲ, ನೀವು ಒಂದ್ ಕೆಲಸ, ಹಿಂದೂ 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 ಅಂತ ಅಲ್ಲ ಒಂದ್ ನಿಮಿಷ, ಹಿಂದೂ
ಒಂದ್ ನಿಮಿಷ ಬಾಲಕೃಷ್ಣ ಅವರೇ,
ನಾನು ನಾನು ಮಾತಾಡಾದ ಮೇಲೆ
ಅಂದ್ರೆ ಏನು, ಮುಸ್ಲಿಂ ಅಂದ್ರೆ ಏನು?
ಬಾಲಕೃಷ್ಣ ಅವರೇ,
ನೀವು
ನಾನು
ಬಾಲಕೃಷ್ಣ ಅವರೇ,
ಟೋಟಲಿ ಮುಸ್ಲಿಂ, ನೀವು ಟೋಟಲಿ ಹಿಂದೂ, ಹಿಂದೂ ಅಂದ್ರೆ ಸೆಕ್ಯುಲರ್ ಅಂತ ಹೇಳ್ತೀರಾ.
ನಾನು ನೋಡಿ ನೋಡಿ ಹರೀಶ್ ಅವರೇ, ನಮಗೆ ಮಾತಾಡೋಕೆ ಅವಕಾಶ
ಬಾಲಕೃಷ್ಣ
ನನಗೆ ಗೊತ್ತಿಲ್ಲ, ನೀವು ಎಕ್ಸ್ಪ್ಲೈನ್ ಮಾಡಿ,
ಕೊಡಬೇಕು. ಅವ್ರು
ಬಾಲಕೃಷ್ಣ ಅವರೇ ನಂಗೆ
ಎಕ್ಸ್ಪ್ಲೈನ್ ಮಾಡಿ,
ಮಾತಾಡ್ಬೇಕು,
ಟೈಮ್ ಇಲ್ಲ.
ನೀವು ಎಕ್ಸ್ಪ್ಲೈನ್ ಮಾಡಿ, ನೀವು
ಏನು ಎಕ್ಸ್ಪ್ಲೇನ್ ಮಾಡಬೇಕು ಏನು
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ ನಂಗೆ ಟೈಮ್
ಹಿಂದೂ ಅಂತಕ್ಕಂಥ ಪದವನ್ನ ನೀವು ಎಕ್ಸ್ಪ್ಲೈನ್ ಮಾಡಿ, ದಯಮಾಡಿ ಎಕ್ಸ್ಪ್ಲೈನ್
ನೋಡಿ
ಇಲ್ಲ. ಇಲ್ಲಿ
ದಯಮಾಡಿ ಎಕ್ಸ್ಪ್ಲೈನ್
ನೋಡಿ
ನೋಡಿ, ಇನ್ನು ಸಾದಿಕ್ ಪಾಷ ಅವರು ಮಾತಾಡ್ಬೇಕಲ್ಲಿ,
ಮಾಡಿ ಮಾಡಿ
ಧರ್ಮನಿಷ್ಠೆ ಧರ್ಮನಿಷ್ಠೆ ಮತ್ತು
ಒಂದ್ ನಿಮಿಷ,
ಎಕ್ಸ್ಪ್ಲೈನ್ ಮಾಡಿ.
ರಾಷ್ಟ್ರ ಪ್ರೇಮ ಯಾರಿಗಿದೆಯೋ ಅವರೇ ಹಿಂದೂ.
ಬೇಗ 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 ನಾನು ಅವ್ರನ್ನ ಮಾತಾಡಿಸ್ಬೇಕಿನ್ನು. ಹ್ಮ್
ಧರ್ಮನಿಷ್ಠೆ ಮತ್ತು ರಾಷ್ಟ್ರ ಪ್ರೇಮ ಯಾರಿಗಿದೆ ಅವರೇ ಹಿಂದೂ. ಹಿಂದೂ ಮನೆಯಲ್ಲಿ ಹುಟ್ಟಿದ ತಕ್ಷಣ ಅವ್ನು ಹಿಂದೂ ಆಗ್ಬಿಡಲ್ಲ. ಜನ್ಮ ಹಿಂದೂಗಳಿಗೂ ಕರ್ಮ ಹಿಂದೂಗಳಿಗೂ ವ್ಯತ್ಯಾಸ ಇದೆ.
ಅಲ್ಪಸಂಖ್ಯಾತರನ್ನ ಯಾಕೆ ದ್ವೇಷ ದ್ವೇಷ ಮಾಡ್ತೀರಾ ಹಾಗಾದ್ರೆ ಮತ್ತೆ ನೀವು?
ನಾವು ದ್ವೇಷ ಮಾಡ್ತಿಲ್ಲ, ನೀವು ಅತಿಯಾಗಿ ಪ್ರೀತಿಸಬೇಡಿ ಅಂತ ಹೇಳ್ತಾ ಇರೋದು ನಾವು.
ಯಾರು ನೋಡ್ರಿ ಸ್ವಾಮಿ, ನೀವು ಯಾವ್ದೋ ಹಿಂದೂ ಒಬ್ಬ ಲಚ್ಚರ್ ಲಚ್ಚರ್ ತರ ಹಿಸ್ಟ್ರಿ
ನೀವು ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಬಾಲಕೃಷ್ಣ ಅವರೇ, ಬಾಲಕೃಷ್ಣ
ಬಾಲಕೃಷ್ಣ ಅವ್ರು ಇರಿ,
ಹಿಸ್ಟ್ರಿ ಓದ್ಬೇಡಿ, ಹಿಸ್ಟ್ರಿ
ಅವರೇ ಒಂದ್ ನಿಮಿಷ, ಒಂದು ನಿಮಿಷ
ಬಾಲಕೃಷ್ಣ ಅವರೇ ಒಂದ್ ನಿಮಿಷ ಇರಿ, ಅವ್ರಿಗೆ ಮಾತಾಡಕ್ ಬಿಡಿ.
ಓದ್ಬೇಡಿ, ಹಿಸ್ಟ್ರಿ ಓದ್ಬೇಡಿ.
ಬಾಲಕೃಷ್ಣ ಅವರೇ, ನಾನು ಮಾತಾಡಕ್ ಬಿಡಿ.
ಅದೇ ಹಿಂದೂ ಅದೇ ಹಿಂದೂ ನಾಯಕರನ್ನ ಹತ್ಯೆ
ನೀವು ಮಾತಾಡ್ಬೇಕಾದ್ರೆ ನಾನು ಅಡ್ಡಿ ಮಾಡಿದ್ನಾ?
ಬಾಲಕೃಷ್ಣ ಅವರೇ,
ಮಾಡಿದಂತಹ ಪಕ್ಷ ಇದು.
ನೀವು ಮಾತಾಡ್ಬೇಕಾದ್ರೆ ನಾನು ಅಡ್ಡಿ ಮಾಡಿದ್ನಾ?
ಬಾಲಕೃಷ್ಣ ಅವರೇ ಒಂದ್ ನಿಮಿಷ ಇರಿ, ಅವ್ರು ಮಾತಾಡ್ಲಿ, ಟೈಮ್ ಇಲ್ಲ, ಅವ್ರು ಮಾತಾಡ್ಲಿ, ಅವ್ರು ಮುಗಿಸಿ.
ಇದೇ ಕಾಂಗ್ರೆಸ್ನಲ್ಲಿ ಕೇಂದ್ರ ಮಂತ್ರಿಗಳಾಗಿದ್ದವರು, ರಾಜ್ಯಸಭಾ ಸದಸ್ಯರಾಗಿದ್ದವರು ಎಷ್ಟು ಜನ ಎಂತೆಂಥ ಮಾತುಗಳು ಹೇಳಿದ್ರು.
ಹಾಂ ಹ್ಮ್
ಮೊನ್ನೆ ಸ್ಯಾಮ್ ಪಿತ್ರೋಡ ರಾಮನ ದೇವಸ್ಥಾನದ ಬಗ್ಗೆ ಏನು ಹೇಳಿದ್ರು, ಏನು ಹೇಳಿದ್ರು?
ಹ್ಮ್
ಇನ್ನೊಬ್ರು ಮಹನೀಯರು ಶೌಚಾಲಯಕ್ಕಿಂತ ಪವಿತ್ರವಾದಂಥ ಜಾಗ ಯಾವುದೂ ಇಲ್ಲ, ಆ ದೇವಸ್ಥಾನಕ್ಕೆ ಬೆಲೆ ಇಲ್ಲ ಅಂತ ಹೇಳಿದ್ರು. ಯಾರು? ಜೈರಾಮ್ ರಮೇಶ್ ಅವರು. ಇದೆಲ್ಲ ತುಷ್ಟೀಕರಣದ ರಾಜಕಾರಣ ಅಲ್ವಾ? ಯಾವ್ದಾರ ಮಸೀದಿ ಬಗ್ಗೆ, ದರ್ಗಾ ಬಗ್ಗೆ, ಈದ್ಗಾ ಬಗ್ಗೆ, ಯಾವ್ದಾರ ಚರ್ಚ್ ಬಗ್ಗೆ ಇದೇ ರೀತಿ ಮಾತಾಡೋದಕ್ಕೆ ಕಾಂಗ್ರೆಸ್ನವರಿಗೆ ನಾಲಿಗೆಯಲ್ಲಿ ಶಕ್ತಿ ಇದೆಯಾ?
ಹ್ಮ್ ಹ್ಮ್
ಅವಾಗ ಲಕ್ಕ ಹೊಡ್ಬಿಡ್ತದೆ ಅವ್ರಿಗೆ ಅಂತ. ಯಾಕೆ ನಮ್ಮ ನಮ್ಮ ಬಾಯಿಗೆ ಮತ್ತೆ ಯಾಕೆ ಮಣ್ಣು ಹಾಕ್ತೀರಿ?
ಹ್ಮ್
ನೋಡ್ರಿ, ನೀವು ನಿಮ್ಮ ನಿಲುವನ್ನ
ನಮ್ಮ ಬಾಯಿಗೆ ಮಾತ್ರ ಯಾಕೆ ಮಣ್ಣು ಹಾಕ್ತೀರಿ?
okay
ನೀವು ನಿಮ್ಮ
ನಮ್ಮ ಬಾಯಿಗೆ ಮತ್ತೆ ಯಾಕೆ ಮಣ್ಣು ಹಾಕ್ತೀರಿ?
okay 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 done done done
ನಿಲುವನ್ನ ಸ್ಪಷ್ಟಪಡಿಸಿ.
ಇನ್ನು ಅಲ್ಲ,
ನೀವು ಹಿಂದೂ ಹಿಂದೂ
okay ಆಯ್ತು ಆಯ್ತು
ಇನ್ನು ಎಷ್ಟು ದಿನ
ರಾಷ್ಟ್ರ ಅಂದ್ರೆ ಏನು ನೀವ್
ಆಯ್ತು ಆಯ್ತು ಓಕೆ,
ಮುಸಲ್ಮಾನರ ಬೂಟುಗಳನ್ನ ಇವರು ಪಾಲಿಶ್ ಮಾಡಿ
ಎಕ್ಸ್ಪ್ಲೈನ್ ಮಾಡ್ರಿ, ನೀವ್ ಎಕ್ಸ್ಪ್ಲೈನ್ ಮಾಡಿ, ಸುಮ್ಮನೆ ಜನತೆ ತಪ್ಪು ಮಾಹಿತಿ ಕೊಡಬೇಡಿ.
ಒಂದ್ ನಿಮಿಷ ರೀ, ಆಯ್ತಾಯ್ತು.
ರಾಜಕಾರಣ ಮಾಡ್ತಾರೆ ಇವರು?
ಯಾರು ನೀವು ನೋಡ್ರಿ, ನೀವು ಒಬ್ಬ ಹಿಂದೂ ಒಬ್ಬ ಹಿಂದೂ ಮಹಾನ್ ನಾಯಕ, ಈ
ಅಲ್ಪಸಂಖ್ಯಾತರ ಬೂಟನ್ನ ಇನ್ನು ಎಷ್ಟು ವರ್ಷ ಇವರು ಪಾಲಿಶ್ ಮಾಡ್ತೀರಾ? ನಾವು ನಿಮ್ ಬಾಯಿಗೆ ಮಣ್ಣು ಹಾಕಿದ್ವಾ?
ಓಕೆ ಓಕೆ ಭಾಸ್ಕರನ್ ಭಾಸ್ಕರನ್ ಅವರು ಒಂದ್ ನಿಮಿಷ.
ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಹಿಂದೂ ನಾಯಕನನ್ನ
ಹಿಂದೂಗಳು
ಸಾದಿಕ್ ಸಾದಿಕ್ ಪಾಷ ಸಾದಿಕ್ ಪಾಷ ಅವರು
ಹತ್ಯೆ ಮಾಡಿದಂತರ ನೀವು ಹತ್ಯೆ ಮಾಡಿ ಇವತ್ತು ಹಿಂದೂ ಅನ್ನ ಹಿಂದೂಗಳ ಬಗ್ಗೆ ಮಾತನಾಡಲಿಕ್ಕೆ
ಹೌದ್ರಿ, ಮಾಡಿದ್ದಾರೆ, ಹೌದು, ನಾನು ಒಪ್ಕೋತೀನಿ, ನಾನು
ಸಾದಿಕ್ ಪಾಷ
ನಿಮ್ಗೆ ನಿಮ್ಗೆ ರೈಟ್ಸ್
ಒಪ್ಕೊಂಡಿದ್ದೀನಿ,
ಸಾದಿಕ್ ಪಾಷ ಅವ್ರಿಗೆ
ಇಲ್ಲ.
ನಾನು
ಮಾತಾಡಿಸ್ತೀನಿ ರೀ.
ಹಿಂದೂ ಹಿಂದೂ ಹಾಗಾದ್ರೆ ಹಿಂದೂ ಹಿಂದೂ ಹಿಂದೂಗಳು ಹತ್ಯೆ ಮಾಡಿದ್ ನೀವೇ, ಗಾಂಧಿ ಹತ್ಯೆ ಮಾಡಿದ್ ನೀವೇ ಅಂತ ಒಪ್ಕೊಳ್ತೀರಾ?
ಒಪ್ಕೊಂಡಿದ್ದೀನಿ, ಹತ್ಯೆ ಮಾಡಿದ್ದೀವಿ, ಹೌದು ಹೌದು ಮಾಡಿದ್ದೀವಿ, ನಾವೇ ಮಾಡಿದ್ದು, ಹೌದು ಹೌದು, ಅದಕ್ಕೆ ಕಾರಣ ಇದೆ,
ನೀವೇ ಒಪ್ಕೊಂತೀರಾ? ನೋಡಿ ನೋಡಿ ನೋಡಿ, ಇವ್ರು ಇವ್ರು ಇವರ ಒಂದು
No no no
ಅದಕ್ಕೆ ಕಾರಣ
ಒಬ್ಬ
no no
ಇದೆ.
ರಾಷ್ಟ್ರಪಿತನ
ಒಂದ್ ನಿಮಿಷ ಬಿಡಿ, ನೀವು
ನೋಡಿ,
ಹತ್ಯೆ ಮಾಡಿದ್ದು ಒಪ್ಕೊಳ್ತಾ ಇದಾರೆ ಇವರು.
ಸಬ್ಜೆಕ್ಟ್ನ ಎಲ್ಲಿಗೋ ತಗೊಂಡು ಹೋಗ್ತೀರಿ
ದೇಶದ
ಇವರು ಇವರ
ನೋಡಿ, ಸಬ್ಜೆಕ್ಟ್ನ
ವಿಭಜನೆ, ಒಂದ್ ನಿಮಿಷ,
ಇವರ ಒಂದು ಮುಖಬಣ್ಣ
ವಿಷಯಾಂತರ ಮಾಡಬೇಡಿ,
ದೇಶದ
ಬಯಲಾಗ್ತಾ ಇದೆ ನೋಡಿ.
ವಿಷಯಾಂತರ ಮಾಡಬೇಡಿ.
ವಿಭಜನೆ, ಇರಿ ಇರಿ ಒಂದ್
ಕಾಂಗ್ರೆಸ್ ಅವರು
ಒಂದ್ ನಿಮಿಷ ರೀ,
ನಿಮಿಷ
ವಿಷಯಾಂತರ ಮಾಡ್ತಾ ಇದ್ದಾರೆ.
ನಾನು ಬೇಡ ಬೇಡ, ನಾನು ಸಾದಿಕ್ ಪಾಷಾಗೆ ಹೋಗ್ತೀನಿ, ಒಂದ್ ನಿಮಿಷ.
ಮೇಡಮ್, ಮೇಡಮ್ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ. Partition of India over my dead body ಅಂತ ಗಾಂಧಿ ಹೇಳಿದ್ರು.
ಹಾಂ ಹ್ಞೂ
ಪಾರ್ಟಿಷನ್ ಆದ್ಮೇಲೆ ಅವ್ರ ಡೆಡ್ ಬಾಡಿ ಬೀಳ್ಬೇಕಾ ಬೇಡವಾ? ಬಿತ್ತು.
ಓಕೆ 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 ಒಂದ್ ನಿಮಿಷ
ಅಂದ್ರೆ ನೀವು ಮಾಡಿದ್ರಿ ಅಂತ ಹೇಳ್ರಿ.
ಹೌದು,
ಒಂದ್ ನಿಮಿಷ.
ಆ
ಸಾದಿಕ್ ಸಾದಿಕ್ ಪಾಷ ಅವರು, ಬಾಲಕೃಷ್ಣ
ಗಾಂಧಿ ಮಾಡಿದಂತ ಮಹಾನ್ ಮಹಾನ್
ನಾಚಿಕೆ ಆಗ್ಬೇಕು ನಿಮಗೆ.
ಅವರು,
ಅಯೋಗ್ಯ ಕೆಲಸವನ್ನ ಹೇಳ್ರಿ
ಒಬ್ಬ ಮಹಾನ್
ಬಾಲಕೃಷ್ಣ ಅವರೇ
ನೀವು.
ಒಬ್ಬ ಮಹಾನ್ ಗಾಂಧಿಯನ್ನ ಕೊಂದೆ ಅಂತ ಹೇಳಕ್ಕೆ
ಗಾಂಧಿ ಮಾಡಿದಂತ ಅತ್ಯಂತ ಅನ್ಯಾಯವನ್ನ
ಒಂದ್ ನಿಮಿಷ ರೀ.
ನಾಚಿಕೆ ಆಗ್ಬೇಕು ನಿಮಗೆ.
ಹೇಳಿ ನೀವು.
Shame your party, shame your
Bhaskaran ಅವರೇ,
ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ.
organisation, shame your
Bhaskaran ಅವರೇ, Bhaskaran ಅವರೇ
Nathuram Godse
party.
ಇರಿ ಇರಿ,
ನಿಮಗೆ ಶೇಮ್ ಆಗ್ಬೇಕು ನಿಮ್ಗೆ.
ಜಿಂದಾಬಾದ್, ನಾಥುರಾಮ್ ಗೋಡ್ಸೆ ಜಿಂದಾಬಾದ್,
ಭಾಸ್ಕರನ್ ಅವರೇ ಇರಿ ಒಂದ್ ನಿಮಿಷ. ಓಕೆ ಸಾದಿಕ್ ಪಾಷ ಅವರೇ ಹೇಳಿ.
ಈ ದೇಶ ಈ ದೇಶ ನಿಮ್ಮನ್ನು ಕ್ಷಮಿಸಲ್ಲ.
ನಾಥುರಾಮ್ ಗೋಡ್ಸೆ ಜಿಂದಾಬಾದ್.
ಬಾಲಕೃಷ್ಣ ಅವರೇ
ಗಾಂಧೀಜಿ ಜಿಂದಾಬಾದ್, ಗಾಂಧೀಜಿ ಜಿಂದಾಬಾದ್.
ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ.
ಒಂದ್ ನಿಮಿಷ ಇರಿ,
ಈ ದೇಶ ನಿಮ್ಮನ್ನ, ಈ ದೇಶದ
ವೀರ್
ಅವ್ರಿಗೆ ಮಾತಾಡಕ್
ಜನ
ಸೇನಾನಿ
ಬಿಡ್ತೀರಾ?
ಸಹಿಸಲ್ಲ.
ಇಬ್ರು ಅವ್ರಿಗೆ
ನಾಥುರಾಮ್ ಗೋಡ್ಸೆ
ಏನ್ ಹೇಳ್ತಾ
ಮಾತಾಡಕ್
ಜಿಂದಾಬಾದ್.
ನೀವು
ಬಿಡ್ತೀರಾ?
ವೀರ್
ಏನ್ ಹೇಳ್ತಾ
ಬಿಡಿ,
ಸಾವರ್ಕರ್ ಜಿಂದಾಬಾದ್.
ಇದ್ದೀರಾ ಇದ್ರು ನೀವು ನೋಡ್ತಾ ಇದ್ದೀರಾ.
ಒಂದ್ ನಿಮಿಷ ಬಿಡಿ ಬಿಡಿ, ಆಯ್ತು.
ಪ್ರಮೋದ್ ಮುತಾಲಿಕ್ಗೆ ಜೈ.
ಕರ್ನಾಟಕ
ಜೈ ಶ್ರೀರಾಮ್,
ಸಾದಿಕ್ ಪಾಷಾ ಅವರೇ, ಸಾದಿಕ್
ಗಾಂಧೀಜಿಗೆ ಜೈ,
ಜೈ ಶ್ರೀರಾಮ್,
ಪಾಷಾ ಅವರೇ, ಸರ್ಕಾರ
ಗಾಂಧೀಜಿಗೆ ಜೈ,
ಜೈ
ನಿಮ್ಮನ್ನ
ಜಾತ್ಯತೀತ ರಾಷ್ಟ್ರಕ್ಕೆ
ಶ್ರೀರಾಮ್,
ಓಲೈಸುವ ಪ್ರಯತ್ನ ಮಾಡ್ತಾ
ಜೈ,
ಜೈ ಶ್ರೀರಾಮ್,
ಇದೆಯಾ?
ಗಾಂಧೀಜಿಗೆ ಜೈ,
ಸರ್ಕಾರ
ಜೈ ಶ್ರೀರಾಮ್.
ಗಾಂಧೀಜಿಗೆ ಜೈ, ಗಾಂಧೀಜಿಗೆ ಜೈ,
ನಿಮ್ಮನ್ನ ಇರಿ.
ಆರ್ಯ ಸನಾತನ
ಏ
Please please down,
ಜಾತ್ಯತೀತ
ವೈದಿಕ ಹಿಂದೂ ಧರ್ಮಕ್ಕೆ
please down down.
ಸರ್ಕಾರಕ್ಕೆ ಜೈ.
ಜಯವಾಗಲಿ.
ಇವರು ಧರ್ಮದ ವಿಷ ಬೀಜ
Sadiq Sadiq Pasha ಅವರೇ,
ಕಾಂಗ್ರೆಸ್ಗೆ ಧಿಕ್ಕಾರ,
ಬಿತ್ತುತ್ತಿರುವ ಬಿಜೆಪಿಗೆ ಧಿಕ್ಕಾರ.
ಸಾದಿಕ್ ಪಾಷಾ ಅವರೇ,
ಹಿಂದೂ ವಿರೋಧಿ ಕಾಂಗ್ರೆಸ್ಗೆ
ಏನ್
ಏನಿದು
ಧಿಕ್ಕಾರ.
ನೋಡಿ, ಈ ದೇಶ ವಿರೋಧಿ ಬಿಜೆಪಿಗೆ
ಏನಿದು ಏನ್ ಡಿಸ್ಕಷನ್ ಮಾಡ್ತಾ ಇದ್ದೀವಿ?
ಹೌದು,
ಇದನ್ನು ಹೊರಗೆ
ಈ ದೇಶಕ್ಕೆ ಸ್ವತಂತ್ರ ತಂದು
ಹೇಳೋದಕ್ಕೆ ಯಾವುದು ಒಪ್ಕೊಳ್ತಾ ಇಲ್ಲ.
ನೋಡಿ, ನಿಮ್ ನಿಮ್ದು ಏನೇ ಇದ್ರು ಹೊರಗಡೆ ಇಟ್ಕೊಳ್ಳಿ.
ಕೊಟ್ಟರು ನಾವು.
ಜೈ ಶ್ರೀರಾಮ್.
ನಿರ್ಪಾದ್ರೆ ಸ್ವತಂತ್ರ
ನೋಡಿ, ಚರ್ಚೆ ಮಾಡ್ತಾ ಇದ್ದೀವಿ, ಒಂದ್ ನಿಮಿಷ ಇರಿ.
ಬಿಡಿ, ಈ ತರ ಇದ್ರೆ ಎಲ್ಲ ಎಲ್ಲಿಂದ ಡಿಸ್ಕಸ್ ಆಗುತ್ತೆ ಬಿಡಿ ಬಿಡಿ.
ಏನಿದು ಚರ್ಚೆ ಮಾಡ್ತಾ ಇದ್ದೀವಿ. ಸಾದಿಕ್ ಪಾಷಾ ಅವರು ಕೂತ್ಕೊಳ್ಳಿ ದಯವಿಟ್ಟು, ಕೂತ್ಕೊಳ್ಳಿ ದಯವಿಟ್ಟು.
ಹಿಂಗಿದ್ರೆ ಏನು, ಬೇರೆ ಕೂಗಿದ್ರೆ ಏನ್ ಮಾತಾಡೋದು ನಾವು?
ಏನಿದು, ಏನ್ ಮಾಡ್ತಾ ಇದ್ದೀರಿ?
ಹಾ, ಕರ್ದಿರೋದು ರೆಸ್ಪೆಕ್ಟ್ ಕೊಡಿ.
ಚರ್ಚೆ ಮಾಡ್ಬೇಕು. ಜನಕ್ಕೆ ಒಂದು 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 ಪದ ಆದ್ರೂ ಜನಕ್ಕೆ ಅರ್ಥ ಆಗತ್ತಾ ನೀವು ಕೂಗಿದ್ರೆ, ಮಾತಾಡಿದ್ರೆ?
ಕಿಚ್ಚಾಡ್ತಾ ಇದ್ರೆ ನಮ್ಗೆ ಏನ್ ಅರ್ಥ ಆಗತ್ತೆ?
ಒಬ್ಬೊಬ್ಬರೇ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ. ಒಂದು ಪದ ಒಂದು ಪದ ಅರ್ಥ ಆಗತ್ತಾ?
ಸೈದ್ಧಾಂತಿಕವಾಗಿ ಇವ್ರು ಯಾವ್ದಕ್ಕೂ ವಿರೋಧ ಮಾಡಬಾರ್ದು ನಾವು. ಇವ್ರು ಹೇಳಿದ್ರೆ ಒಪ್ಕೊಂಡು ಹೋಗ್ಬೇಕು ನಾವು.
ಡಿಸ್ಕಷನ್ ಅಂದ್ರೆ ಏನು? ಚರ್ಚೆ ಮಾಡಿ, ಜಗಳ ಆಡೋದಲ್ಲ ಇಲ್ಲಿ.
ನೀವು ನೀವೇನ್ ಹೇಳ್ತೀರೋ ಅದೇ ಸತ್ಯ.
ಅಲ್ಲ, ಸೈ.